देश का दरबार नरेंद्र मोदी है। ಕರ್ನಾಟಕದ ದರ್ಬಾರ್ ಸಿದ್ದರಾಮಯ್ಯ है। बीजापुर का दरबार बसनगौड़ा यत्नाल है। बाबलासुर का दरबार एम बी पाटिल है। आनंद सागर का दरबार ए प्रशांत गौड़ा धर्म्या ಕಳಸಾ ಬಂಡೂರು ಯೋಜನೆ ಯಶಸ್ವಿಯಾಗಲೆಂದು ನನಗೆ ವೈರಿಯಾಗಿ ಕಳಸಾ ಬಂಡೂರು ಯೋಜನೆ ಯಶಸ್ವಿಯಾಗಲೆಂದು ಲೇ ಧರ್ಮ್ಯ, ಕಳಸಾ ಬಂಡೂರು ಯೋಜನೆ ಯಶಸ್ವಿಯಾದರೆ ಇಡೀ ನನ್ನ ಸರ್ವ ಆಸ್ತಿ ಎಲ್ಲ ಮುಳುಗಡೆಯಾಗುತ್ತೆ ಅಂತ. ಆದರೆ ನಿನಗೇನು ಗೊತ್ತು? ಆ ಕಳಸಾ ಬಂಡೂರು ಯೋಜನೆ ಯಶಸ್ವಿಯಾದರೆ ಇಡೀ ನನ್ನ ಸರ್ವ ಆಸ್ತಿ ಎಲ್ಲ ಮುಳುಗಡೆಯಾಗುತ್ತೆ ಅಂತ. ನಿನ್ನ ಧರ್ಮದ ಒಡಲಿಗೆ ಕರ್ಮದ ಬೆಂಕಿ ಹಾಕಿ ಸುಡಲಿರಲಿಲ್ಲ. ನನ್ನ ಹೆಸರು ಪ್ರಶಾಂತ್ ಗೌಡನೇ ಅಲ್ಲ. ಎಟ್ಟ ಕಣ್ಣು ನೆಟ್ಟಗೆ ಬಿಡಲಾರ ಪ್ರಶಾಂತ ಗೌಡ. ನಾನು ಕಾಲು ಇಟ್ಟರೆ ಊರಿಗೆ ಊರೇ ಪ್ರಳಯ.
ಭೂಕಂಪ, ಜ್ವಾಲಾಮುಖಿ. ನಾನು ಕೂಗಿದರೆ ತಾನೆತ್ತರಕ್ಕೆ ಸಿಡಿಲು ಮಿಂಚು ಮಳೆ ಗೋಗರಿಯುತ್ತದೆ. ಅಂಥದ್ರಲ್ಲಿ ನಾನೇ ಹಿಂದೂಗಳ ಗಂಡನೆಂದು ಈ ಸುತ್ತ ತಲೆಯ ತಮಗೆ ಎದುರಾಗಿ ದುರ್ಗಾ ಮಾತೆ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಲಾಗಿದ್ದ ಕಬಡ್ಡಿ ಪಂದ್ಯದಲ್ಲಿ ನನಗೆ ವೈರಿಯಾಗಿ ನಿಂತಿರೋನಲ್ಲ ಬಡಪಾಯಿ ದರ್ಮ್ಯಾನ ತಮ್ಮ ಸಮರ್ಥ. ಸೇಡು ಸೇಡು ಎಂದವರೆಲ್ಲ ಶಿವನ ಪಾದ ಸೇರಿದರು. ಅಂದು ಭಾರತಾಂಬೆಯ ಹೆಮ್ಮೆಯ ಪುತ್ರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತನ್ನ ಸೋದರ ಮಾವನ ಮೋಸದ ಮಾಯ ಕುತಂತ್ರ ಜಾಲಕ್ಕೆ ಸಿಲುಕಿ ತನ್ನ ಪ್ರಾಣವನ್ನೇ ಬಿಟ್ಟ. ಇಂದು ಈ ಪ್ರಶಾಂತ ಗೌಡನ ಕುತಂತ್ರಕ್ಕಲ್ಲೇ ಧರ್ಮ್ಯ ತಮ್ಮನಿಗಾಗಿ ಕರ್ಣ ಸೋತ, ಅಪ್ಪನಿಗಾಗಿ ರಾಮ ಸೋತ. ಜೇನುಗೂಡಿನಂತಿರುವ ಈ ನಿನ್ನ ಸಂಸಾರ ಈ ಪ್ರಶಾಂತ ಗೌಡನ ಕುತಂತ್ರಕ್ಕೆ ಸೋಲಲೇಬೇಕು. ನನಗೆ ವೈರಿಯಾಗಿ ಕಳಸಾ ಬಂಡೂರಿ ಯೋಜನೆ ಯಶಸ್ವಿಯಾಗಲೆಂದು ಹೋರಾಟ ನಡೆಸಿರುವೆ. ಮಾಯದ ಜಿಂಕೆಯಾಗಿ ಸಿಲುಕಿರುವ ನಿನ್ನ ತಮ್ಮನಿಂದಲೇ ನಿನ್ನ ಅಂತ್ಯ ಸಂಸ್ಕಾರ. ಇನ್ನು ಬೆಳದಿಂಗಳ ಬೆಳಕಿಗೆ ಅರಳುವ ಮಲ್ಲಿಗೆ, ಕತ್ತಲೆಯಲ್ಲಿ ನಿಲುಗುವ ತಾರೆ, ಹರ ತುಂಬಿ ತುಳುಕುವ ನಿನ್ನ ಹೆಂಡತಿ ನನ್ನ ಸೂಳೆ. ಲೇ ಧರ್ಮ್ಯ, ರೈತ ಸಂಘಕ್ಕೆ ಒಡೆಯನಾಗಿ ಹಸಿರು ಸೇನೆ ಕಟ್ಟಿ ಈ ನಾಡಿನ ರೈತರಿಗೆ ನೀರಾವರಿ ಯೋಜನೆಗೆ ಹೋರಾಟ. ಲೇ ಧರ್ಮ್ಯ, ಧರ್ಮಾದಿಗಳಿಂದ ಕಟ್ಟಿ ಬೆಳೆಸಿರುವ ನಿನ್ನ ಹಸಿರು ಸೇನೆ ಕೋಟೆಯನ್ನು ಚಿತ್ರ ಚಿತ್ರಗೊಳಿಸಲಿಲ್ಲಂದರೆ ನನ್ನ ಹೆಸರು ಪ್ರಶಾಂತ್ ಗೌಡನೇ ಅಲ್ಲ. ಲೇ ಕಂತ್ರಿ, ಲೇ
ಈ ಊರಾಗಿನ ನಾಯಿಗೂ ಈ ಮಗನಿಗೂ ಹೇಟೇಟು ಬರ್ಕಿಲ್ರಿಪ್ಪ, ಹೇಟೇಟು ಬರ್ಕಿಲ್ರಿ. ಯಾಕೆ ಹೋದ್ರಾಕತ್ತೀರಿ ಹುಚ್ಚನಾಗತ್ತೆ.
ಲೇ ಕಂತ್ರಿ, ಏನು ಮಗನ ಏನ್ ಬದಲಾಕತ್ತಿ?
ದನ್ಯಾರ ಏನು ಇಲ್ರಿಯಪ್ಪ, ಏನು ಇಲ್ರಿಯಪ್ಪ ದನ್ಯಾರ. ಅದ ನಿಮ್ಮ ಲೆಕ್ಕಪತ್ರ ಮಾನ್ಯ ಜಮಖಂಡಿಗೆ ಹೋಗಿದ್ದಿರ್ಲ, ಗಾಡಿ ತಗೊಂಡ ರಾಜಾನ ಗಾಡಿ ತಗೊಂಡ ಆ ಒಂದು ಜಿಜಾಲ್ ಹಾಕಿದ ಕರ್ಸ ಮ್ಯಾಗಿಂದ ಕೆಳಗಾಗಿತ್ರಿ ಅಪ್ಪ, ಕೆಳಗಿಂದ ಮ್ಯಾಗಾಗಿತ್ರಿ. ಅದನ್ನ ಕರಿ ಕೇಳ್ತೊಂದ್ ಬಿಳಿ ಹಳಿ ಅಲ್ಲಿ ಗೀಸಾಕತ್ತಿದ್ರಿ ಗೌಡ್ರ.
ನಮಸ್ಕಾರ ಸುತ್ತಳ್ಳಿ ಗೌಡ್ರಿಗೆ. ಏನು ಬರ್ಲಿಕ್ಕೆ ಹೇಳಿದ್ರಂತೆ?
ಬಾ ಸಿರ್ದರ ಬಾ, ನಾನೇ ಹೇಳಿ ಕಳಿಸಿದ್ದೆ.
ನನ್ನಿಂದ ಏನಾದರೂ ಸಹಾಯ ಬೇಕಿತ್ತ ಗೌಡ್ರಿ?
ಏನಿಲ್ಲ ಸಿರ್ದರ, ನಾನು ಹೇಳಿದ ಕೆಲಸ ಏನಾಯ್ತು?
ಕೊಟ್ಟ ಮಾತು ವಿಟ್ಟ ವಿಶ್ವಾಸ ಎಂದೂ ತಪ್ಪೋಣಲ್ಲ ಈ ಶ್ರೀಧರ್. ನೀವು ಹೇಳಿದ ಹಾಗೆ ಇಪ್ಪತ್ತು ಸಾವಿರ ಹಣ ತಂದಿದ್ದೇನೆ, ತೆಗೆದುಕೊಳ್ಳಿ.
ಮೆಚ್ಚಿದೆ ಸಿರಿದರ, ಮೆಚ್ಚಿದೆ ಈ ನಿನ್ನ ಬುದ್ಧಿ ಚಾತುರ್ಯಕ್ಕೆ.
ನೀನ್ ಯಾಕ್ಲೇ ಗೌಡ ನಿಂತ ಮಾತಿಗೆ ನಿಮ್ಮ ಅಪ್ಪ ಸೋಡ ಮ್ಯಾಟ್ಸಕ್ಲೆ, ನಿಮ್ಮ ಅಪ್ಪ ಸೋಡ ಮ್ಯಾಟ್ಸಕ.
ಲೇ ಮಗನ ಕಂತ್ರಿ, ಏನೋ ಮಗನ ನಾಯಿ ಕುಣಿಯ ಕುಯ್ದು ಕುಂಗುರ್ಸಾತಿರುವಲ್ಲ.
ಏನು ಇಲ್ರಿ ಗೌಡ, ಏನು ಇಲ್ರಿ. ಗಾಣ ಹಾಕಿದ ಮ್ಯಾಲ ಮೀನು ಬದಿ ಒಳಗ ಬಿದ್ದ ಬೀಳ್ತಂದ್ರಿ ಗೌಡ, ಮತ್ತೇನಂದಿಲ್ರಿ ನಿಮಗ?
ನೋಡು ಸಿರಿದರ, ನಿನಗೆ ತಿಳಿಯದಾಗೆ ನಿಮ್ಮ ಮನೆಯಲ್ಲಿ ಒಂದು ಕುತಂತ್ರ ನಡೆಯುತ್ತಿದೆ, ಅದು ನಿನಗೆ ಗೊತ್ತಾ?
ಅದೇನದು ಗೌಡ್ರಿ?
ನೋಡು ಸಿರಿದರ, ನಿನಗೆ ತಿಳಿಯದಾಗೆ ನಿಮ್ಮನ್ನ ನಿನ್ನ ಸರ್ವ ಆಸ್ತಿಯನ್ನು ಸಮರ್ಥನಿಗೆ ಹಂಚಬೇಕೆಂದು ತೀರ್ಮಾನಿಸಿದ್ದಾನೆ.
ಗೌಡ್ರಿ, ಅವನು ಕೂಡ ನಮ್ಮ ಅಣ್ಣನಲ್ಲವೇ?
ಲೇ ಹುಚ್ಚಪ್ಪ ಕೇಳಿಲ್ಲ, ಅವನೇ ನಿನ್ನ ಹೊರ ಹುಟ್ಟಿದ ಅಣ್ಣನಾಲಿ ಅಮ್ಮ.
ಏ ತಂದ್ರಿ,
ಶ್ರೀಧರ, ಸಮಾಧಾನ ಮಾಡಿಕೋ, ಸಮಾಧಾನ ಮಾಡಿಕೋ. ಅವನು ಹೇಳುವ ಮಾತು ಸತ್ಯ.
ಹಾಗಾದ್ರೆ ಅವನು ಯಾರು? ಅವನ ತಂದೆ ತಾಯಿ ಯಾರು? ಅವನು ಎಲ್ಲಿಂದ ಬಂದ?
ಶ್ರೀಧರ, ಅದನ್ನೆಲ್ಲ ನಿನಗೆ ಸಮಯ ಬಂದಾಗ ತಿಳಿಸಿ ಹೇಳುತ್ತೇನೆ. ಮೊದಲು ಆಸ್ತಿ ನಿನ್ನ ಕೈವಶ ಮಾಡಿಕೊ. ಮಾಡಿಕೊಂಡ ಮೇಲೆ ಈ ಸುತ್ತಹತ್ತಳಿಯ ದೊರೆಯ ತಂಗಿ ಎಂದರೆ ನನ್ನ ತಂಗಿ ನಿನ್ನ ಸತಿಯಾಗುತ್ತಾಳೆ. ಅಷ್ಟೇ ಅಲ್ಲ, ಈ ನನ್ನ ಕಾರ್ಖಾನೆಯಲ್ಲಿ ಒಂದು ಕೆಲಸ ಕೂಡ ಸಿಗುತ್ತೆ. ಇಡೀ ಐಶ್ವರ್ಯಕ್ಕೆ ನೀನೇ ಅಧಿಪತಿಯೋ, ನೀನೇ ಅಧಿಪತಿ.
ಗೌಡ್ರೆ, ಈ ಕೆಲಸ ನನ್ನಿಂದ ಸಾಧ್ಯ ಇಲ್ಲ. ನನ್ನ ಅಣ್ಣಂದಿರಿಗೆ ಮೋಸ ಮಾಡಿದಂತಾಗುತ್ತದೆ.
ನೋಡು ಶ್ರೀಧರ, ಜೀವನವೆಂದ ಮೇಲೆ ಮೋಸ, ಅನ್ಯಾಯ, ವಂಚನೆ, ದ್ರೋಹ, ಅತ್ಯಾಚಾರ, ಇನ್ನೂ ಹಲವಾರು ಕಾರ್ಯಗಳನ್ನು ಮಾಡಿದ್ರೆ ಮಾತ್ರ ಮುಂದುವರಿಯಲು ಸಾಧ್ಯ. ಇನ್ನೂ ಸಮಯವಿದೆ, ಆಲೋಚನೆ ಮಾಡಿ ನೋಡು.
ನೋಡಲಿ ತಮ್ಮ ಸಿರಿದಾರ, ಯಾಕಂದ್ರ ನಿನ್ನ ಒಳ್ಳೆಯದಕ್ಕ ಹೇಳ್ತೀವ ನೋಡ, ವಿಚಾರ ಮಾಡ. ಮತ್ತ ಇಂಥ ಜಾತ್ರೆ ಸಿಕ್ಕ ಕಳ್ಕೊಂಡ್ರ ಮತ್ತ ಸಿಗುದಿಲ್ಲ ತಮ್ಮ, ಸಿಗುದಿಲ್ಲ. ಯಾಕಂದ್ರ ನಮ್ಮ ಅಮ್ಮವ್ರ ಮದ್ವೆ ಆದದ ಕರೆ ಆದ್ರ ಈ ಅರಮನೆಗೆ ಅಧಿಪತಿನೇ ನೀನೇ ಆಗುಲಿ ತಮ್ಮ, ನೀನಾಗ. ಇದಷ್ಟ ಅಲ್ಲದ ನಮ್ಮ ಕಾರ್ಖಾನೆಯೊಳಗ ಎಮ್ಡಿನೂ ನೀನ, ತಮ್ಮ ನೀನ. ನೋಡ, ಒಂದು ವಿಚಾರ ಮಾಡಿ ಒಂದು ನಿರ್ಧಾರಕ್ಕೆ ಬಾರಿ ತಮ್ಮ.
ಕಂತ್ರಿಯವರೇ, ನೀವು ಹೇಳುವ ಮಾತಿನಲ್ಲೂ ಒಂದು ಅರ್ಥವಿದೆ.
ಖರೆ ಐತ್ಲೆ ತಮ್ಮ, ಖರೆ ಐತ್ಲೆ ಅಪ್ಪ. ಯಾಕಂದ್ರ ನಮ್ಮ ಗೌಡ್ರ ಆಶಯದೊಳಗ ನಿನ್ನ ಈ ಊರಾಗ ದೊಡ್ಡ ಮನುಷ್ಯನ ಮಾಡ್ಬೇಕತ್ತಾರಪ್ಪ, ದೊಡ್ಡ ಮನುಷ್ಯನ ಮಾಡ್ಬೇಕತ್ತಾರಪ್ಪ. ಯಾಕಂದ್ರ ನೀನು ಬಡತನದಾಗ ಬಂದವದೀಯ. ಹಾ, ನಿನಗೂ ಗೊತ್ತಿದ್ದ ಮಾತ ಐತದ. ಮತ್ತ ಮುಂದಿನ ನೋಡಿ ವಿಚಾರ ಮಾಡಿದ್ರ ಅದೇ ತಮ್ಮ. ಈಗ ಹೋ ಅಂದ್ಬಿಡು ನಮ್ ಗೌಡ್ರ ಮುಂದ.
ಕಂತ್ರಿಯವರೇ, ನೀವು ಹೇಳುವ ಮಾತು ನಿಜವಿದೆ. ಆದ್ರೆ ಇದಕ್ಕೆಲ್ಲ ನೀವು ಗೌಡರು ಒಪ್ಪಬೇಕಲ್ಲ.
ಹೊಕ್ಕಿದೆ ಮಗನ, ಹಾಳಾಗಿ ಹೊಕ್ಕಿದೆ. ನಿನ್ನ ಕೈಯ ಹಾಕೊಂಡ ಕಂಬಾಗಿ ಶಿವಪ್ಪ ನನ್ನ ಕೆಟ್ಟಿ ಕೊಡ್ತೀಯ ಅದ ಒಂದು ತೂತು ಬಿತ್ತದ ಬಟ್ಲಾ ಕೊಡ್ತಾರ. ಕಂಬಾಗಿ ದಾರಿ ಹಿಡ್ಕೊಂಡು ನುಣ್ಣಗೆ ಹೋಗ್ತೇ ಹೋಗೇ ಹೋಗ್ತೀನಿ ಅಪ್ಪ.
ನೋಡು ಶ್ರೀಧರ, ಇದಕ್ಕೆ ನನ್ನ ಅಭ್ಯಂತರವೇನೂ ಇಲ್ಲ. ನೀನು ನಾನು ಹೇಳಿದಾಗೆ ಕೇಳಿದ್ರೆ ಅಷ್ಟೇ ಸಾಕು.
ಆಯ್ತು ಸಾವುಕಾರ್ರೆ, ನೀವು ಹೇಳಿದಾಗೆ ಆಗ್ಲಿ. ನಾನಿನ್ನು ಬರುತ್ತೇನೆ.
ಹೋಗಲೇ ಚಿತ್ರ, ಹೋಗು. ಇಡೀ ನಿನ್ನ ಜೀವನ ನಿನ್ನಿಂದಲೇ ಹಾಳಾಗುತ್ತದೆ ಅನ್ನೋದು ನಿನಗೇನು ಗೊತ್ತಲೇ? ಲೇ ಕತ್ರಿ, ಅದೆಲ್ಲ ಇರಲಿ, ನಮ್ಮ ಸುಭದ್ರವಾದ ಕೋಟೆಗೆ ಹುಲಿ ಬರುತ್ತಿದೆ, ಅದಕ್ಕೆ ಹೂವಿನ ಮಾಲೆ ವ್ಯವಸ್ಥೆ ಮಾಡಲೇ ಮಗನ.
ಯಪ್ಪ ಹುಲಿ ಬರ್ತೈತ್ರಿ. ಆಯ್ತ್ರಿಪ್ಪ ಗೌಡ್ರ, ಆಯ್ತು ಆಯ್ತು. ಹಲೋ ಹಲೋ ಹಲೋ, ಯಾರು ಮಚ್ಚಿನ? ಯಪ್ಪ ಯಪ್ಪ ಮಚ್ಚಿನ? ಯಾ ಪಂಚಾಯತ್ ಕೆಲಸ ತೆಗ್ದ ನಿಂದ ಪಗಾರ ಜಾಸ್ತಿ ಕೊಡ್ತಂದ್ರ ಅಲ್ಲ ಅವನ ಕ್ವಾಟ್ರ್ ಯಾಕೆ ಲೇ ಅಡ್ಸಿಗಡ? ಹಾ ಸಿದ್ದಾರ್ಥ ಮಾಡ್ಕೊತಾರು ಏನ ಅವನು ಒಂದ ಪಟ್ಟಿ ಅಂಗಡಿ ಪಾಪ ಏನ್ ಮಾಡ್ತಾನೆ ಏನ್ ಅವನ ಬೀಜ ಹಾಕ್ತಾನಲ್ಲ ತಿನ್ನಾಗ. ಏ ಮತ್ತೆ ಹಚ್ಕಣ ಮೊದಲು ಫೋನ್ ಇದೆ, ಮೊದಲು ಫೋನ್ ಇದೆ ಹಚ್ಕಣ. ಇಪ್ಪ ಗೌಡ್ರ ಘಾತ್ ಆತ್ ನೋಡ್ರಿಪ್ಪ, ಘಾತ್ ಆತ್ ನೋಡ್ರಿ.
ಲೇ ಕತ್ರಿ, ಏನಾಯ್ತು ಬಗಳಲೇ ಮಗನ?
ಆ ಸಮ ಆ ಸಮರ್ಥ ಮತ್ತೆ ನಮ್ಮ ತಂಡ ಸೋಲಿಸಿ ಅವನ ದೇಶಾಲಯಗನತ್ ನೋಡ್ರಿಪ್ಪ ಗೌಡ್ರ, ಅವನ ದೇಶಾಲಯಗನತ್ ನೋಡ್ರಿಪ್ಪ.
ಕಂತ್ರಿ, ನಮ್ಮ ಕಬಡ್ಡಿ ತಂಡದಲ್ಲಿ ಎಲ್ಲರೂ ಆನೆ ಹಾಕಿದ್ದಾರೆ. ಅಂತದ್ರಲ್ಲಿ ಇರುವೆ ಅಂತಿರುವ ನನ್ನ ಮಕ್ಕಳು ನಮ್ಮ ತಂಡವನ್ನು ಸೋಲಿಸ್ತಾರ?
ಆ ಸಮರ್ಥ ಮೊದಲಿನಿಂದ ನಮ್ಮ ತಂಡದ ಮೇಲೆ ಒಂದು ಕಣ್ಣೆತ್ರಿಪ್ಪ, ಕಣ್ಣೆತ್ರಿ. ಅದ ಅಗದ ನಮ್ಮ ತಂಡನ ಸೋಲಿಸಿ ಬೈದ ಕಳಿಸ್ಯಾನ್ರಿಪ್ಪ. ಕಬಡ್ಡಿ ಕಿಂಗ್ ಸಮರ್ಥ್ರಿಪ್ಪ.
ಲೇ ಕಂತ್ರಿ, ಏನಂತ ಬೈದ ಬಟ್ಟಿ ಮಗಳ? ಲೇ ಹಂದಿ ನನ್ನ ಮಗಳ,
ಏ ಹಂದಿನ ಮಗನ ಇಲ್ರಿಪ್ಪ, ಇಲ್ರಿ, ಅವ ಒಣಾಕ್ತಿದ್ರಿ. ನಿಮಗ ನನ್ನ ಸೋಲ್ಸಾಕ ಇನ್ನೊಂದು ಜನ್ಮ ಎತ್ತು ಬಂದ್ರು ಆಗುದಿಲ್ಲ ಆಗುದಿಲ್ಲ ಅಂತ ಕೈ ಹಚ್ಚಾನ್ರಿ ಅವ. ಆ ವಲಪ ಇತ್ತಮ್ಮ ಸಮರ್ಥ. ಮತ್ತ ನಿಮ್ಮ ಗೌಡನಲ್ಲ ಮಪ್ಪಂಗ ಆ ಗೌಡನ ಕರ್ಕೊಂಬ ಒಂದು ಕೈ ನೋಡ್ತೀನಿ ಅಂದ್ರೆ ಬಿಸಿಗೆ ತರ ಬರ್ತೀನಿ ಸರ್ ಕೊಡಿಗೆ
ಕಂತ್ರಿ, ಆ ನನ್ನ ಮಗ ನನಗೆದುರು ಉತ್ತರ ಕೊಡುವಷ್ಟು ಮುಂದುವರೆದ ನಾ ಬಡಕುಣಿ ಸಮರ್ಥ. ಇರಲಿ ಇರಲಿ ಕಂತ್ರಿ, ಬೇಸಿಗೆಯಲ್ಲಿ ಅಡವಿನ ಕಲ್ಲು ಮಳೆಗಾಲದ ಕಿತ್ತೆಸೆದರಾಯಿತು.
ಅದೆಲ್ಲ ಬಿಟ್ಟು ಬಿಟ್ರೆ ಚಲೋ ಆಗ್ತದೆ.
ನಮಸ್ಕಾರ ಜಮೀನ್ದಾರ ಪ್ರಶಾಂತ ಗೌಡರಿಗೆ.
ಓ ಹೋ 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 ನಾಗೇಂದ್ರ, ಹೋದ ಕೆಲಸ ಏನಾಯ್ತು?
ಜಯದ ಪೈರಿಗೆ ಸಾಕಷ್ಟು ಮಳೆಯಾದರೆ ನಾಶವಾಗುತ್ತದೆ, ಗಂಡನಿದ್ದರು ಮುಂಡೆ ಆಗುತ್ತದೆ ಈ ನಿಮ್ಮ ಬುದ್ಧಿ ಚಾತುರ್ಯಕ್ಕೆ. ರಾಜಕೀಯದಿಂದ ಹಿಡಿದು ಸರ್ಕಾರಿಯವರೆಗೂ ನಮ್ಮ ಕೆಲಸ ಆಡಳಿತವಾಗಿರುವಾಗ ನಮ್ಮ ಕೆಲಸ ನಂಬರ್ ಒನ್ ಆದರೆ ಒಂದೇ ಒಂದು ವೈರಿಯಾಗಿ ನಿಂತಿದೆ.
ನಾಗೇಂದ್ರ, ನನಗೆ ವೈರಿ ಲೇ ನಾಗೇಂದ್ರ, ಇಡೀ ಜಗತ್ತನ್ನ ಬುಗುರಿಯಾಗಿ ಆಡಿಸುವ ಈ ಪ್ರಶಾಂತ ಗೌಡನಿಗೆ ವೈರಿಯೇ? ಅದ್ಯಾವ ವೈರಿ ಹೇಳು?
ಮತ್ತಾರು ಅಲ್ಲ ಗೌಡ್ರೆ, ಆ ಧರ್ಮ
ಅವನ ಶಿರವನ್ನು ಕಡಿದು ತೋರಣ ಕಟ್ಟುತ್ತೇನೆ.
ಮತ್ತಾರು ಅಲ್ಲ ಗೌಡ್ರೆ, ಆ ಧರ್ಮ ನನ್ನ ತಮ್ಮ ಸಮರ್ಥ. ಈ ತಿಂಗಳ ಬೋನಸ್ ಮತ್ತು ಜಾಸ್ತಿ ಸಂಬಳ ಕೊಡಬೇಕೆಂದು ಕಾರ್ಖಾನೆಗೆ ಮುತ್ತಿಗೆ ಹಾಕಿದ್ದಾನೆ.
ಎಲ್ಲ ಬಾಳಪ್ಪ ಮಕ್ಕಳ್ರಿ, ಕೆಲಸ ಬೀದಿ ಬೀದಿ ಅಲ್ಲಾಡುತ್ತಿರುವಾಗ ನಿಮ್ಮನ್ನ ತಂದ ಕೆಲಸಕ್ಕೆ ಇಟ್ಟುಕೊಂಡದ ಮೊದಲ ನಮ್ಮದ ತಪ್ಪಾಗೈತ್ರಿ ಅಪ್ಪ, ನಮ್ಮದ ತಪ್ಪಾಗೈತೆ.
ಲೇ ಸಂಜೆ,
ಬೇಗ ಹೇಳಿದನಿ, ನಿಮ್ಮ ಕೆಲಸಕ್ಕೆ ಅಡ್ಡಿಯಾದ ಆ ಕುಣ್ಣಿಯನ್ನು ಯಾವ ತಾಯಿ ಗರ್ಭದಲ್ಲಿ ಅಡಗಿದರೂ ಸರಿ, ಅವನ ಶಿರವನ್ನು ಕಡೆದು ನಿಮ್ಮ ಪಾದದಡಿ ಹಾಕುತ್ತೇನೆ. ಬೇಗ ಹೇಳಿದನಿ.
ಲೇ ಸಂಜೆ, ನಮ್ಮ ಫ್ಯಾಕ್ಟ್ರಿ ಕಡೆಗೆ ಹೋಗು.
ಆಯ್ತು ದಣಿ, ಆಯ್ತು.
ಅಲ್ಲಿದ್ದವರನ್ನು ಹೊಡೆದು ಬಡೆದು ಕಳಿಸು. ಅಲ್ಲಿ ಬೇರೆ ಕಾರ್ಮಿಕರನ್ನು ತಂದರಾಯಿತು. ಕಣ್ಣು ಮುಚ್ಚಿ ಕಣ್ಣು ತೆಗೆದ್ರೊಳಗೆ ಗೊತ್ತಾಗುತ್ತೆ ಈ ಪ್ರಶಾಂತ ಗೌಡನ ಮಹಿಮೆ.
ಆಯ್ತು ದಣಿ, ನೀವು ಹೇಳಿದ ಕೆಲಸ ಸಕ್ಸಸ್.
ಲೇ ಕಂತ್ರಿ, ಮುಂದುವರ್ಸುವ ನೀನು ಕಂತ್ರಿ ಬುದ್ಧಿನ.
ಸರಿಯಪ್ಪ, ನೀವ್ ಯಾಕೆ ವಿಚಾರ ಮಾಡ್ತೀರಿ ಪ್ರಕಾಶ್ ಗೌಡ್ರ? ಆದ್ರ ನೀವ್ ಯಾಕೆ ವಿಚಾರ ಮಾಡ್ತೀರಿ? ನಾಗೇಂದ್ರಪ್ಪನವ್ರ ಬರ್ರಿ ಲೆಟ, ಬೇಗನೆ ಎರಡು ಲಾರಿ ತರ್ಸಿರಿಯಪ್ಪ. ಹುಬ್ಬಳ್ಯಾಗ ಮುನ್ಸಿಪಾಲ್ಟಿ ಒಳಗ ರಗೋಡು ಮಂದಿ ಖಾಲಿ ಕೂತಾರ್ರಿ, ಕಾರ್ಖಾನೆ ರಗೋಡು ಮಂದಿ ಕೂತಾರ್ರಿ. ಅವ್ರನ್ನ ತಂದು ನಮ್ಮ ಫ್ಯಾಕ್ಟ್ರಿ ಚಾಲೂ ಮಾಡಿಸಿ ಈ ಮಕ್ಕಳು ನಾವು ಬರ್ದ ಇದ್ರೆ ನಮ್ಮ ಫ್ಯಾಕ್ಟ್ರಿಗೆ ಲಾಕೋಟ್ ಆಕತೆ ನನ್ನ ಮಕ್ಕಳು ಲಾಕೋಟ್ ಆಕತಿ. ಇಲ್ಲಿ ಮ್ಯಾಲ ಮಕ್ಕಳಿಗೆ ಸಂಬಳ ಇಲ್ಲ, ನಾನು ಸಂಬಳ ಇಲ್ಲ. ಧನ್ಯಾರ ಉಪವಾಸ ಬಿದ್ದು ಸಾಲಿ ದೊಡ್ಡ ಮಕ್ಕಳ.
ಕಾಂತ್ರಿ,
ಬಾರಪ್ಪ.
ಮುಂದೆ ಮಾತನಾಡದೆ ಮೊದಲು ಹೋಗಿ ಆ ಧರ್ಮವನ್ನು ಕರೆದುಕೊಂಡು ಬಾ.
ಯಪ್ಪ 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 ಗೌಡ್ರ, ಮಾತಿನ ಗದ್ದಲ್ದಾಗ ಮಾಡ್ತಾ ಹೋಗಿದ್ರಿಪ್ಪ, ಮಾಡ್ತಾ ಹೋಗಿದ್ರಿ. ಮುಂಜಾನೆ ಈಗ ಹಾಲು ಹೋಗೋತ್ನಾಗ ಮನಿ ಕಡೆ ಹೋಗ್ಬಾರ ಫಾದಿಟ್ರಿಪ್ಪ. ಅವ ಏನು ಗೊತ್ತಾನೆ ನಿಮ್ಗ? ನನಗ ನಿಮಗ ನಾನು ಮುಂದ ಲೇ ಲಪಂಗ ನನ್ನ ಮಗನ, ಲೇ ಲುಚ್ಚ ನನ್ನ ಮಗನ, ಲೇ ಹರಾರು ತಿನ್ನು ಹರಿಸೇಗ ನನ್ನ ಮಗನ, ಲೇ ಯಾರಿಗಾದ ಅವ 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 ಬೇದ್ರಿ. ಹೋರಿಪ್ಪ ನಿಮ್ ನಾನು ಆ ಬೇದ್ರಿ ನಿಮ್ಗೆ ಅವ ಬೇದ್ರಿಪ್ಪ. ಅವ ಹಿಂಗ ಅಂದ್ರಿ ಯಪ್ಪ ಬಡಪಾಯಿ ತಮ್ಮ ಸಮರ್ಥ್ರಿ ಆ ಧರ್ಮನ್ರಿ. ಹಾ ಹಾ ಅವನ ಬಂದ ನೋಡ್ರಿ. ಹಾ ಬಾರ ಬಾಯಪ್ಪ ಧರ್ಮನ.
ನಮಸ್ಕಾರ ರೀ ಗೌಡ್ರಿ, ನಮಸ್ಕಾರ.
ಬಾ ಧರ್ಮಣ್ಣ ಬಾ. ಮತ್ ನಿನ್ನ ತಮ್ಮ ಕಬಡ್ಡಿ ಪಂಟ ಗೆದ್ದ ವಿಷಯ ಹೇಳಾಕ ಬಂದಿಯೋ ಅಥವಾ ಏನಾದರೂ ಕೆಲಸವಿತ್ತು?
ಯಾಕೆ ಗೌಡ?
ಅಷ್ಟೊಂದು ಸೊಕ್ಕ ಬಂತೇನೋ ಮಗನ ನಿನಗ? ನಮ್ಮ ಗೌಡರಿಗೆ ಏಕ ವಚನದಲ್ಲಿ ಮಾತನಾಡುತ್ತಿರುವೆ. ಕೊಡ್ತೀನಂತ ಹೇಳಿದ ಸಾಲದ ಸಮಯ ಮರೆತು ಹೋಯ್ತೇನೋ?
ನೋಡಪ್ಪ ತಮ್ಮ ಧರ್ಮಣ್ಣ, ಸುಮ್ಮನೆ ಯಾಕೆ ನಮ್ಮ ಗೋರು ಜೋಡಿ ಗುದ್ಯಾರ ಗುದ್ಯಾರ ಕೂತೀಪ? ಸುಮ್ಮನೆ ಹೊಂಡು ಬರ್ದ ನಮ್ಮ ಗೋರು ಮುಂದ.
ಕಂತ್ರಿಯವರೇ, ಆಗ ಅನ್ನಬೇಡಿ. ಈ ವರ್ಷ ಮಡ್ರಾಯಿನ ಪುಣ್ಯದಿಂದ ಎಲೆಗೆ ಮಿರ್ಚ ಬೆಳೆದಿದೆ ಜೋಳ. ಅದು ಬಂದ ನಂತರ ನಿಮ್ಮ ಸಾಲ ಮುಟ್ಟುತ್ತೇವೆ.
ಲೇ ಧರ್ಮ, ಸಾಲ ತೆಗೆದುಕೊಳ್ಳುವಾಗ ಹಣ ಇತ್ತು ಮಗನ, ಕೊಡುವಾಗ ಹಣವಿಲ್ಲೇನೋ?
ಏನ್ ನಮಗೆ ಕಾಯುವುದಕ್ಕೆ ಸಮಯವಿಲ್ಲ, ಬೇಗ ಕೊಟ್ಟು ಬಿಡು ನಮ್ಮ ಹಣವನ್ನು.
ನೋಡ್ಲಿ ತಮ್ಮ ಧರ್ಮಣ್ಣ, ನಿನಗಂದ್ರೆ ಜೀವಮಾನದಾಗ ನಮ್ಮ ಗೌಡ್ರು ಸಾಲ ತೀರ್ಸಾಕಾಗುದಿಲ್ಲ. ಅವನ ನಿನ್ನ ತಾಮ ಕ್ವಾಣಿನ ಗತೆ ತಿರುತ್ತಾನ ಅನೇಕ ತಾಕೋತಿ ಕೊತ್ತಿ ಅಂತೇಳಿ ಆ ಸಮರ್ಥ ಅವನ ಕರ್ಕೊಂಡು ಬಂದ ನಮ್ಮ ಗೌಡ್ರು ಮನ್ಯಾಗ ಜೀಪಿ ತೀರಪ್ಪ. ಆಮ್ಯಾಲ ನಾವು ನಿಮ್ಮ ಮನೆಗೆ ಸಾಲ ಕೇಳಾಕ ಬರುವುದ, ನಿಮ್ಮ ಮನೆ ಕಡೆಗೆ ಬರುದಿಲ್ಲ ತಮ್ಮ ಧರ್ಮನ.
ಏ ಸಂತ್ರಿ, ನಾಲಿಗೆ ಬಿಗಿಡುದು ಮಾತನಾಡು. ಬೇಕಾದರೆ ನಾ ಜೀವಂತ ದುಡಿದು ಸಾಲ ತೀರಿಸುತ್ತೇನೆ, ಆದ್ರೆ ನನ್ನ ತಮ್ಮನ ಎಂದಿಗೂ ಸಾಧ್ಯವಿಲ್ಲ.
ಹಾಗಾದರೆ ನೀನು ದಿನನಿತ್ಯ ನಡೆಸುತ್ತಿರುವ ಕಳಸ ಬಂಡೂರಿ ಯೋಜನೆಯನ್ನು ಕೈ ಬಿಡಬೇಕು.
ಏ ರಾಜ, ಕೆಟ್ಟ ಕುಲದ ಕುಣ್ಣಿ, ಮತ್ತೊಬ್ಬರು ಹೆಂಡರ ಕೂಳುತ್ತಿಂದ ಬದುಕುವ ನಾಯಿ, ನಿನಗ ಇಟ್ಟು ಸೊಕ್ಕಿರ್ಬೇಕಾದ್ರ ಆರು ಜಿಲ್ಲೆ ರೈತರು ಒಕ್ಕಟ್ಟಿರುವಾಗ ನನಗೆಷ್ಟು ಸೊಕ್ಕಿರಬಾರದು.
ಏ ತಮ್ಮ ಧರ್ಮಣ್ಣ, ನಿನಗ ಹುಲಿ ಅಂತ ಮೂರು ಇಬ್ಬರು ತಮ್ಮಂದಿರುವಾಗ ನಮ್ಮ ಗೌಡ್ರು ಏನೋ ಮಾಡೋದು ಅಂತ ಕೇಳಿ ಲೇ ತಮ್ಮ ಧರ್ಮಣ್ಣ ನೀನ.
ಏ ಸಂತ್ರಿ, ಬೇಸಿಗೆ ಕೂಡ ಸಿಹಿ ಅಂದ ಬಾಯಿ ಹಾಕು ನಾಯಿ.
ಲೇ ಧರ್ಮ, ಇದಕ್ಕೂ ನೀನು ಒಪ್ಪದಿದ್ದರೆ ಚಂದುಳ್ಳ ಚೆಲುವಿಯಾದ ನಿನ್ನ ಹೆಂಡತಿಯನ್ನು ಒಂದು ಸಾರಿ ಕಳಿಸಿ ಬಿಡಲೇ.
ನಮ್ಮ ಅಣ್ಣ ಆಣಿಗೆ ಎಷ್ಟು ಹಣ ಕೊಡಬೇಕಲ್ಲೇ ಮಗನ, ಅದರ ಹತ್ತು ಪಟ್ಟು ಕೊಡುತ್ತೇನೆ. ಆದರೆ ಚಂದುಳ್ಳ ಚೆಲುವಿಯಾದ ನಿನ್ನ ತಂಗಿಯನ್ನ ಒಂದೇ ಒಂದು ಸಾರಿ ಕಳಿಸಿಬಿಡು ನನ್ನ ಮಚ್ಚಕ್ಕೆ.
ಅಣ್ಣ, ಅಣ್ಣ, ಇವನು ಇಷ್ಟೆಲ್ಲ ಮಾತನಾಡ್ಬೇಕಾದ್ರೆ ಇವಳ ತಾಯಿ ಯಾವ ರಕ್ತಕ್ಕೆ
ಕನ್ನಡದ ಗಂಡುಗಲಿ ವೀರ ಪುತ್ರ ರಕ್ತಕ್ಕೆ ಹತ್ತಿದ್ದಾಳೆ.
ಏ ತಮ್ಮ ಸಮರ್ಥ, ಈಗ ಏನ್ ಅಂತ ತಪ್ಪು ನೋಡುವಂತೈತಿ ಮಾಡ ಕಾಡಿತ್ತು ನಾನು ಕುತ್ತಿಗೆ ಹಾಡಾಡಕತ್ತಿ. ಲೇ ತಮ್ಮ, ಸುಮ್ಮನೆ ಇರಬಾರ್ದ ಒಂದಿಟ್ಟ.
ಈ ವಿಷಯದಲ್ಲಿ ನೀನೇನಾದರೂ ಭಾಗವಹಿಸಿದಿ ಅಂದ್ರ ಮಗನ, ನಿನ್ನ ರುಂಡ ಮೊದಲ ನೆಲಕ್ಕೆ ಬೀಳ್ತೈತಿ.
ನೋಡ್ತಮ್ಮ ಸಮರ್ಥ, ಲೇ ತಮ್ಮ, ಲೇ ತಮ್ಮ ಸಮರ್ಥ, ನಮ್ಮ ಸಾವುಕಾರ ಬಗ್ಗೆ ನೀನು ತಿಳಿದು ತಿಳಿದು ಕಾಣ್ತೈತೆ ತಮ್ಮ. ಒಂದು ಬಾ,
ಏ ಸಂತ್ರಿ,
ಒಮ್ಮೆ ತೂಚ ಹಾಕಿನಂದ್ರ
ನಿಮ್ಮ ಸಾಹುಕಾರನೇನು ಶಿವನಂತೆ ವಿಷ ಕುಡಿದವನೇ ಇಲ್ಲ ಶ್ರೀರಾಮನಂತೆ ಕಾಡಿಗೆ ಹೋದವನೇ? ಬಡ ಜನರಿಗೆ ಸ್ಥಾನವನ್ನು ಕೊಟ್ಟು ಬಟ್ಟಿಗೆ ಪಟ್ಟಿ ಮಾಡಿ ಎಷ್ಟೋ ಬಡ ಜನರನ್ನು ಬಲಿ ತೆಗೆದುಕೊಂಡಿದ್ದಾನೆ ಈ ಲುಚ್ಚಾನಲ ಮಗ. ಇಡೀ ನಮ್ಮ ಭಾರತ ದೇಶವನ್ನ ಬಡತನ ದೇಶವನ್ನಾಗಿ ಮಾಡಿತ್ತು ಈ ಸ್ಥಾನ ಬಂದರೆ ನಿಮ್ಮಂತವರನ್ನು ಕಡಿದು ನಮ್ಮೂರ ರುಚಿಯ ಬಾಗಿಲಿಗೆ ತೋರಣ ಕಟ್ಟಿದಾಗಲೇ ಇಡೀ ನಮ್ಮ ಕನ್ನಡ ಕುಲಕೋಟಿಗೆ ನೆಮ್ಮದಿ ಸಿಗುವುದು.
ನೆಮ್ಮದಿ ನೆಮ್ಮದಿ ಯಾರಿಗೆ ಕೇಳು ಮೂರ್ಖ. ಇಡೀ ನಿನ್ನ ಕನ್ನಡಿಗರ ಕುಲಕೋಟಿ ಬಗ್ಗೆ ಹೇಳುವೆ, ಚೆನ್ನಾಗಿ ಕೇಳು. ವ್ಯಾಪಾರಕ್ಕಂತ ಬಂದ ಬ್ರಿಟಿಷರಿಗೆ ಸ್ಥಾನ ಕೊಟ್ಟಿದ್ದು ಇದೇ ನಿನ್ನ ಜನರುಲೇ. ನೂರಾರು ವರ್ಷಗಳ ಕಾಲ ಅವರ ಕಾಲಡಿಯಲ್ಲಿ ಬಿದ್ದಿದ್ದು ನರಳಾಡಿದ್ದು ಇದೇ ನಿನ್ನ ಜನರುಲೇ. ಆವಾಗ ಎಲ್ಲಿ ಹೋಗಿತ್ತಲೇ ನಿನ್ನ ಪೌರುಷ?
ಏ ಗೌಡ, ವ್ಯಾಪಾರಕ್ಕೆಂದು ಬಂದ ಬ್ರಿಟಿಷರಿಗೆ ಸ್ಥಾನ ಕೊಟ್ಟಿದ್ದು ನನ್ನಂತವರಲ್ಲಲೇ, ನಿನ್ನಂತ ಗೌಡ ಕುಲಕರ್ಣಿಯರು. ಅಷ್ಟೇ ಯಾಕೋ ಎಷ್ಟೋ ಕೆಂಪು ಕೋತಿಗಳ ರುಂಡವನ್ನು ಕತ್ತರಿಸಿ ಹಾಕಿದ ವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು ಇದೇ ಕನ್ನಡ ಮಣ್ಣಾಗಲೇ ನಾಗೇಂದ್ರ.
ಸಮರ್ಥ, ಇಡೀ ದೇಶವನ್ನೇ ಇಬ್ಬಾಗು ಮಾಡಿ ಪಾಕಿಸ್ತಾನವೆಂದು ನಾಮಕರಣ ಮಾಡಿದಾಗ ಎಲ್ಲಿ ಹೋಗಿತ್ತೋ ನಿನ್ನ ಪೌರುಷ?
ಏ, ನಾನು ಎಂದರೇನು? ನಮ್ಮ ಅಣ್ಣನ ಶ್ರೀಮಂತಿಕೆ ಎಂದರೇನು? ನಾನು ಮೆಟ್ಟುವ ಚಪ್ಪಲಿಗಳಾಗಿಲ್ಲ ನೀನು.
ಏಯ್, ಮುಚ್ಚು ಎಣ್ಣೆ ಮುಚ್ಚು. ಹಣ ಬೀದಿಯಲ್ಲಿ ಹೋಗುವ ಸೂಳೆ ಬೇಕಾದರೂ ಗಳಿಸುತ್ತಾಳೆ, ಆದರೆ ಹಣದ ಮನದಿಂದ ತುಂಬಿ ತುಳುಕುತ್ತಿರುವ ನಿನ್ನ ಶ್ರೀಮಂತಿಕೆ.